ಸರಿ ಅಣ್ಣ.
ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ನಾಚಿಕೆ ಬರ್ತಕ್ಕಂಥ ಕೆಲಸ ನಡೆದಿದೆ ಬಂಧುಗಳೇ. ಬಂಧುಗಳೇ, ನಾವು ಬಹಳ ಸೂಕ್ಷ್ಮವಾದ ವಿಚಾರ ಇವತ್ತು. ಇಂಥ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ರೈತರಿಗೆ ಅನಾನುಕೂಲವಾಗಿ ಈ ಆ ಪರಮಾತ್ಮನ ಒಲಿಸಿನಿಂದ, ಈ ಅಕಾಲಿಕ ಮಳೆಯಿಂದ ಇವತ್ತು ರೈತ ಸಂಕಷ್ಟದಲ್ಲಿದ್ದಾನಲ್ಲ, ಯಾವೊಬ್ಬ ಭ್ರಷ್ಟ ರಾಜಕಾರಣಿಗಳು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಇವರಿಗೆ ಏನ್ ಮಾಡಬೇಕಂತಕ್ಕಂಥದ್ದನ್ನ ಮುಂದಿನ ಮಕ್ಕಳು ಕೊಡ್ಬೇಕಂತ ಬಂಧುಗಳೇ. ಇವತ್ತು ಸುಮಾರು 15 ದಿನಗಳ ಕಾಲ ಕರ್ನಾಟಕ ರಾಜ್ಯದಲ್ಲಿ ಅಧಿವೇಶನ ನಡೆದ್ರೆ ಒಬ್ಬ ಒಬ್ಬ ಭ್ರಷ್ಟ MLA ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ಮಾತ್ರ ಅಲ್ಲ, ಇವರಿಗೆ ನಾಚಿಕೆ ಬರ್ತಕ್ಕಂಥ ಕೆಲಸ ಇದು. ಸೇಮ್ ಸೇಮ್ ಮಾಡ್ಬೇಕಂತ ಬಂದ್ರೆ ನಾವು. ನಾನೊಂದು ಚಾಲೆಂಜ್ ಮಾಡ್ತೀನಿ, ನಿಮಗೆ ಆತ್ಮಸಾಕ್ಷಿ ಇದೆಯಾ? ನಿಮಗೆ ಆತ್ಮ ಗೌರವ ಇದೆಯಾ? ಕರ್ನಾಟಕ ರಾಜ್ಯದ 224 ಶಾಸಕರನ್ನ ಚಾಲೆಂಜ್ ಮಾಡ್ತೀನಿ. ನೀವು ನಿಜವಾಗಿ ಶಾಸಕರಾಗಿದ್ರೆ, ನೀವು ಈ ರೈತನಿಗೆ ಬೆಳೆದಂತ ಅನ್ನವನ್ನು ನೀವು ತಿಂತಿದ್ರೆ, ಇವತ್ತು ಇಡೀ ಕರ್ನಾಟಕ ರಾಜ್ಯವನ್ನ, ಗುಲ್ಬರ್ಗ ಜಿಲ್ಲೆಯನ್ನ, ಜೇವರ್ಗಿ ತಾಲೂಕನ್ನ ಬರಗಾಲ ಅಂತ ಘೋಷಣೆ ಮಾಡಬೇಕು. ಅದಕ್ಕೆ ನಾವು ಇವತ್ತು ನೀವು ಶರಣಾಗ್ತೀವಿ.
ಈ ಉಸ್ತುವಾರಿ ಸಚಿವರು ಒಂದೇ ಒಂದಿನ ನಮ್ಮ ರೈತರ ಬಗ್ಗೆ ವಿಚಾರ ಮಾಡಿದಾರ? ನಮ್ಮ ಶಾಸಕರು ವಿಚಾರ ಮಾಡಿದಾರ? ಇಲ್ಲಿರುವಂತ ರಾಜಕಾರಣದ ಅಧಿಕಾರಿಗಳು ವಿಚಾರ ಮಾಡಿದಾರ? ಮೊನ್ನೆ ಜೆಡಿ ಒಂದು ಇದು ಕೊಡ್ತಾರ, ಪತ್ರಿಕಾ ಪ್ರಕಟಣೆ ಕೊಡ್ತಾರ. ಅದ್ರಾಗ ಹೇಳ್ತಾರ ಬರೀ 2% ಏನು ಬೆಳೆ ಹಾನಿ ಆಗಿದೆ ಅಂತ. ಹೋಗ್ತೀರಿ ನೀವು 2% ಆಗ್ಯದ? ಏನು ಒಟ್ಟೊಂದು ಸಾಲ ಹೋಗ್ಯದ?
ಏನ್ ಬೇಕಾಗ್ಯದ? ಅಧಿಕಾರ ಬೇಕಾಗ್ಯದ. ಬಟ್ ಅದು ಏನೇ ಇಲ್ಲ, ಈ ಕ್ಷೇತ್ರದ ಬಗ್ಗೆ ಕಾಳಜಿನೇ ಇಲ್ಲ. ಇದಕ್ಕೆ ಮುಂದಿನ ದಿನಗಳೇ ನೀವು ಬುದ್ಧಿ ಕಲಿಸ್ಬೇಕು. ನೀವು ಬುದ್ಧಿ ಕಲ್ಸ, ನೀವು ಶಾಣ್ಯರಾಗಬೇಕು. ಅವ್ರ ಮಾತಿ ಮರಳಾಗ್ಬೇಡ್ರಿ. ಸ್ವಲ್ಪ ಚುಟಿಕೆ ಕೊಡ್ರಿ ಒಂದ್ಸಲ, ಗೊತ್ತಾತ ಅಧಿಕಾರ ಏನಂತ. ಸರ್, ಅದು 2% ಹೆಂಗ?
ಜಂಟಿ ಕೃಷಿ ನಿರ್ದೇಶಕರು ಯಾವ ಸಂದರ್ಭದಲ್ಲಿ ಹೇಳಿದರು ನಂಗೆ.